ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗಂತೂ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸಮ್ಮರ್ ಸ್ಟಾರ್ಟ್ ಆದಮೇಲೆ ಎಲ್ಲರಿಗೂ ಕಾಡುವಂತಹ ಒಂದು ಸಮಸ್ಯೆ ಅಂದರೆ ಸ್ಕಿನ್ನಿಗೆ ಟ್ಯಾನ್ ಆಗುವಂಥದ್ದು. ಯಾವ ಸ್ವಲ್ಪ ಹೊರಗಡೆ ಹೋಗಿ ಬಂದಾಗ ಕೈ ಕಪ್ಪು ಆಗುವಂಥದ್ದು, ಡಾರ್ಕ್ ಸ್ಪಾಟ್ಸ್ ಆಗುವಂಥದ್ದು ಕಾಮನ್ ಆಗಿರುತ್ತೆ. ಅದಕ್ಕೆ ನಾನು ಮನೇಲೇ ಮಾಡ್ಕೊಳ್ಳುವಂತಹ ಒಂದು ನ್ಯಾಚುರಲ್ ಪ್ಯಾಕ್ನ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇಲ್ಲಿಗೊಂದು ಬೌಲಿಗೆ ಒಂದು 2 ಸ್ಪೂನಷ್ಟು ಗ್ರಾಮ್ ಫ್ಲೋರ್ನ ಹಾಕ್ಕೊತಾ ಇದ್ದೀನಿ, ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಒಂದೊಂದು ಹಾಫ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ, ಸಾಕು ನಂಗೆ ಒಬ್ಬಳಿಗೆ ಅಲ್ವಾ. ಹಾಗಾಗಿ
ಕಡಲೆ ಹಿಟ್ಟನ್ನು ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿರೋ ಡಾರ್ಕ್ ಸ್ಪಾಟ್ಸ್ನ ಕಮ್ಮಿ ಮಾಡಿ ನಮ್ಮ ಸ್ಕಿನ್ನ ಗ್ಲೋ ಬರುತ್ತೆ. ಹಾಗೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಟರ್ಮರಿಕ್ನ ಹಾಕ್ತಾಯಿದ್ದೀನಿ. ಟರ್ಮರಿಕ್ ಕೂಡ ಅಷ್ಟೇ ನಮ್ಮ ಮುಖಕ್ಕೆ ಒಳ್ಳೆ ಗ್ಲೋನ ತಂದುಕೊಡುತ್ತೆ. ಟ್ಯಾನಿಂಗ್ ಆಗಿರೋದನ್ನ ರಿಮೂವ್ ಮಾಡೋಕ್ಕೆ ತುಂಬಾ ಎಲ್ಪ್ ಆಗುತ್ತೆ. ನಾನು ಮತ್ತು ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಮಿಲ್ಕ್ನ ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿರೋ ಡಾರ್ಕ್ ಪಿಗ್ಮೆಂಟೇಷನ್ನ ಕಮ್ಮಿ ಮಾಡುತ್ತೆ. ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಗಂಟು ಇಲ್ದಂಗೆ. ಈ ಮೂರು ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ತುಂಬ ಎಫೆಕ್ಟಿವ್ ಫಾರ್ ಸನ್ ಟ್ಯಾನಿಂಗ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಲಮ್ಸ್ ಇಲ್ದಂಗೆ ಒಂಥರ ನೈಸ್ ಪೇಸ್ಟ್ನ ನಾನು ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ.
ಈ ಥರದೊಂದು ಪ್ಯಾಕ್ನ ಮಾಡ್ಕೊಬಂದಿದ್ದೀನಿ. ಇವಾಗ ಫೇಸ್ನ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಯಾಕೆಂದರೆ ಯಾವುದೇ ಒಂದು ಹೇರ್ ಪ್ಯಾಕ್ ಹಾಕ್ಬೇಕಾದ್ರೆ, ಹೇರ್ ಪ್ಯಾಕ್ ಅಂತೀನಿ, ಫೇಸ್ ಪ್ಯಾಕ್ ಹಾಕ್ಕೋಬೇಕಾದ್ರೆ ಮುಖನ ಸ್ವಲ್ಪ ವಾಶ್ ಮಾಡ್ಕೋಬೇಕು. ಆವಾಗಲೇ ನಾವು ಮಾಡ್ಕೊಂಡಿರೋಂತಹ ಫೇಸ್ ಪ್ಯಾಕ್ ಎಫೆಕ್ಟಿವ್ ಆಗಿ ರಿಸಲ್ಟ್ನ ಕೊಡುತ್ತೆ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಬಂದಿದ್ದೀನಿ. ಇದನ್ನು ನಾನು ಫೇಸ್ಗೂ ಅಪ್ಲೈ ಮಾಡ್ತೀನಿ ಮತ್ತು ಕೈಗೂ ಅಪ್ಲೈ ಮಾಡ್ತೀನಿ. ಈ ವಿಡಿಯೋದ ಲಾಸ್ಟಲ್ಲಿ ಸಮ್ಮರಲ್ಲಿ ನಮ್ಮ ಫೇಸ್ನ ಯಾವ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ನಮ್ಮ ಸ್ಕಿನ್ನ ಯಾವ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂತಾನು ಕೂಡ ತಿಳಿಸ್ತೀನಿ. ವಿಡಿಯೋನ ಕೊಡೆ ತನಕ ಮಿಸ್ ಮಾಡದೆ ನೋಡಿ. ಬನ್ನಿ ಇವತ್ತಿನ ಈ ಫೇಸ್ ಪ್ಯಾಕ್ನ ಮುಖಕ್ಕೆ ಹಚ್ಕೊಳ್ಳೋಣ. ನಾನು ಕೈಯಲ್ಲೇ ಹಚ್ಕೊತೀನಿ, ಯಾವಾಗಲೂ ಏನು ಬ್ರಷ್ನ ಯೂಸ್ ಮಾಡೋದು, ನೀವು ಬ್ರಷ್ನ ಯೂಸ್ ಮಾಡಿದ್ರು ಮಾಡ್ಬೋದು. ಈ ಥರ 3 ಫಿಂಗರ್ಸಲ್ಲಿ ತಗೊಂಡು ಈ ಥರ ಫಸ್ಟು ಹಚ್ಕೊತೀನಿ.
ಈ ಪ್ಯಾಕಲ್ಲಿ ನಾನೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಸೊ that ಫೇಸ್ಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲಿ ಏನೂ ಆಗಲ್ಲ. ಸೊ that ನೀವು ಟೆನ್ಷನ್ ಇಲ್ದಲೆ ಈ ಪ್ಯಾಕ್ನ ನೀವು ಯೂಸ್ ಮಾಡ್ಬೋದು.
ಮತ್ತು ಇದನ್ನು ಇಲ್ಲಿ ತನಕ ನೆಕ್ಕಿಗೂ ಕೂಡ ನಾನು ಇದನ್ನು ಅಪ್ಲೈ ಮಾಡ್ತೀನಿ. ಡಾರ್ಕ್ ನೆಕ್ ಇರುತ್ತಲ್ಲ, ಅದು ಅವರು ಕೂಡ ಈ ಫೇಸ್ ಪ್ಯಾಕ್ನ ಹಚ್ಬೋದು. ಒಬ್ಬೊಬ್ಬರು ನೆಕ್ ಡಾರ್ಕ್ ಆಗಿರುತ್ತೆ, ಅವರು ಕೂಡ ಫೇಸ್ ಪ್ಯಾಕ್ ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಮುಖಕ್ಕೆ ಹಚ್ಚಾಯಿತು ನೋಡಿ, ಹಚ್ಚಾಗಿದೆ ಎಲ್ಲ ಹತ್ರನೂ. ನನಗೆ ಗೊತ್ತು ವಿಚಿತ್ರವಾಗಿ ಕಾಣ್ತಾ ಇದ್ದೀನಿ ಅಂತ.
ಓಕೆ, ನೆಕ್ಸ್ಟ್ ಕೈಗೆ ಹಚ್ಕೊಂಡು, ಕೈಗೆ ನಿಮ್ಮದು ದಿನನಿತ್ಯ ನೀವು ಡ್ರೆಸ್ಸಸ್ಸಲ್ಲಿ ಯಾವ್ದು ಸನ್ನಿಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗುತ್ತೋ, ಅಂದರೆ ಶೋ ಆಗುತ್ತೋ ಸನ್ನಿಗೆ, ಆ ಪ್ಲೇಸಲ್ಲಿ ನೀವು, ಆ ಏರಿಯಾದಲ್ಲಿ ನೀವು ಈ ಟ್ಯಾನ್ನ ಹಚ್ಕೋಬೇಕಾಗತ್ತೆ.
ಮತ್ತು ನಾನು ಡೈಲಿ ಯೂನಿಫಾರ್ಮು ನಂದು 3/4 ಲೆಂತ್ ಇದೆ ಶೋಲ್ಡರ್ಸ್, ಹಾಗಾಗಿ ನಾನು ಆ ಸ್ಪೇಸ್ನ ಬಿಟ್ಟು, ಅಂದರೆ ಆ ಏರಿಯಾನ ಬಿಟ್ಟು ಉಳಿದಿರೋ ಏರಿಯಾಕ್ಕೆ ನಾನು ಈ ಪ್ಯಾಕ್ನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. 3 ಫಿಂಗರ್ಸಲ್ಲಿ ತಗೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ಕೆಲವೊಬ್ಬರಿಗೆ ಎಲ್ಬೋಸು ಕೂಡ ಡಾರ್ಕ್ ಆಗಿರುತ್ತಲ್ಲ, ಅವರು ಕೂಡ ಈ ಪ್ಯಾಕ್ನ ಹಚ್ಚಿ ಮಸಾಜ್ ಮಾಡಿ ಸ್ವಲ್ಪ 5 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೋಬೋದು. ಅದು ಕೂಡ ಬ್ರೈಟನ್ ಆಗುತ್ತೆ. ನೋಡಿ, ಈಗ ಒಂದು ಕೈ ಹಚ್ಚಾದ್ಮೇಲೆ ಇನ್ನೊಂದು ಕೈಗೂ ಕೂಡ ಅದೇ ಥರನೇ ಅಪ್ಲೈ ಮಾಡ್ತಾಯಿದ್ದೀನಿ.
ನೋಡಿ, ಎರಡು ಕೈಗೂ ಮತ್ತು ಫೇಸ್ಗೆ ಹಚ್ಚಿದ್ದೀನಿ. ಫೇಸ್ಗೆ ಹಚ್ಚಿದ ಮೇಲೆ ಒಂದು 3 ಮಿನಿಟ್ಸ್ ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಈ ಥರ ಮಸಾಜ್ ಮಾಡ್ಕೊಳ್ಳಿ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದನ್ನು ಒಂದು 10 to 15 minutes ಬಿಟ್ಟು ವಾಶ್ ಮಾಡ್ಕೊಂಡು ಬರ್ತೀನಿ. ಕಾಯ್ತಾ ಇರಿ ಇಲ್ಲೇ ನನಗೆ. ಓಕೆ, ಫೇಸ್ ವಾಶ್ ಮಾಡ್ಕೊಂಬಂದೆ ನಾನು ಇಲ್ಲಿ. ಇವಾಗ ಫೇಸ್ ವಾಶ್ ಮಾಡಬೇಕಾದ್ರೆ ಯಾವುದೇ ಥರ ಫೇಸ್ ವಾಶ್ ಆಗಲಿ ಸೋಪ್ ಆಗಲಿ ಯೂಸ್ ಮಾಡಿಲ್ಲ, ಬರೀ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. 2-3 ಡೇಸ್ನ ಈ ಪ್ಯಾಕ್ನ ಯೂಸ್ ಮಾಡಿದ್ಮೇಲೆ ನಿಮಗೆ ಒಳ್ಳೆ ಎಫೆಕ್ಟಿವ್ ರಿಸಲ್ಟ್ ಬಂದೇ ಬರುತ್ತೆ. ಫೇಸ್ ವಾಶ್ ಮಾಡ್ಕೊಂಡು ಬಂದಾದಮೇಲೆ ಮುಖಕ್ಕೆ ಮಾಯ್ಶ್ಚರೈಸ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಅಲೋವೆರಾ ಜೆಲ್ನೇ ಮಾಯ್ಶ್ಚರೈಸರ್ನಾಗಿ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 2 to 2.5 years ಆಗ್ತಾ ಬಂದಿದೆ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ಯಾವುದೇ ಥರದ ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡ್ತಾ ಇಲ್ಲ. ಅಲೋವೆರಾ ಜೆಲ್ನೇ ನಾನು ಮಾಯ್ಶ್ಚರೈಸರ್ಗೆ ಅಪ್ಲೈ ಮಾಡ್ಕೊತೀನಿ. ಮತ್ತು ಕೈಗೆ ಬಾಡಿ ಲೋಷನ್ನ ಹಚ್ತಾ ಇದ್ದೀನಿ. ಇದನ್ನು ನೀವು ಪ್ಯಾಕ್ ಹಾಕ್ಕೊಂಡು ಆಗಿ ವಾಶ್ ಮಾಡ್ಕೊಂಬರ್ತೀರಲ್ಲ, ಆವಾಗ ಹಚ್ಚಿದ್ರೆ ಸಾಕಾಗತ್ತೆ. ನೋಡಿದ್ರಲ್ಲ, ಸಿಂಪಲಾಗಿ ಮನೇಲಿ ಯಾವ ಥರ ಒಂದು ರೆಮಿಡಿನ ಮಾಡಿಕೊಂಡೆ ಅಂತ. ಈ ಪ್ಯಾಕ್ನ ನೀವು ಕಂಟಿನ್ಯೂಸ್ ಆಗೂ ಕೂಡ ಬಳಸ್ಬೋದು, ಅಥವಾ ಒಂದಿನ ಗ್ಯಾಪ್ ಬಿಟ್ಟು, ಅಂದರೆ ಒಂದೊಂದು ದಿನ ಗ್ಯಾಪ್ ಇಟ್ಟು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಖಂಡಿತವಾಗ್ಲೂ 2 to 3 ಡೇಸಲ್ಲಿ ಎಫೆಕ್ಟಿವ್ ಆಗಿರೋ ರಿಸಲ್ಟ್ ನಿಮ್ಮದಾಗತ್ತೆ. ಮತ್ತು ಸಮ್ಮರಲ್ಲಿ ನಮ್ಮ ಸ್ಕಿನ್ನ ಯಾವ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂತ ಅಂದರೆ, ಹೊರಗೆಲ್ಲ ಹೋಗಬೇಕಾದ್ರೆ ಮಾಸ್ಕ್ನ ಯೂಸ್ ಮಾಡಿ, ಮತ್ತು ಐಸ್ಗೆ ಸನ್ ಗ್ಲಾಸಸ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ಆಮೇಲೆ ಅಂಬ್ರೆಲಾನ ಯೂಸ್ ಮಾಡ್ಬೋದು. ಹೀಗೆ ನಮ್ಮ ಫೇಸ್ನ ನಾವು ಕಾಪಾಡ್ಕೋಬೋದು. ಹೊರಗೆ ಹೋಗ್ಬೇಕಾದ್ರೆ ಫುಲ್ ಸ್ಲೀವ್ ಹಾಕ್ಕೊಂಡಿರೋಕ್ಕೂ ಆಗಲ್ಲ ಸಮ್ಮರ್ ಇರೋದ್ರಿಂದ. ಹಾಗಾಗಿ ಕಾಟನ್ ಲೈಟ್ ಕಲರ್ಸ್ ಇರೋಂಥ ಕಾಟನ್ ಬಟ್ಟೆ ಆಗಿರ್ಬೋದು, ಕುರ್ತಾಸ್ನ ನಾವು ಯೂಸ್ ಮಾಡ್ಬೋದು. ಅದು ಕಾಟನ್ ಆಗಿರೋದ್ರಿಂದ ನಮಗೆ ಅಷ್ಟು ಸೆಕೆ ಥರ ಸ್ವೆಟ್ ಆಗಲ್ಲ. ಹಾಗಾಗಿ ನಾವು ಲೈಟ್ ಕಲರ್ಸ್ನ ಯೂಸ್ ಮಾಡೋದ್ರಿಂದ ಸಮ್ಮರಿಂದ ಸ್ಕಿನ್ನ ನಾವು ಕಾಪಾಡ್ಕೋಬೋದು. ಸಮ್ಮರಲ್ಲಿ ನಮ್ಮ ಬಾಡಿನ ಹೈಡ್ರೇಟಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಹಾಗಾಗಿ ನೀವು ಪ್ರತಿನಿತ್ಯ ಎಷ್ಟು ನೀರು ಕುಡಿದಿರೋ ಅಷ್ಟು ಒಳ್ಳೆಯದು. ನೀರು ಜೊತೆ ಎಳನೀರು, ಜ್ಯೂಸಸ್ಸು ಕೂಡ ನೀವು ಕನ್ಸ್ಯೂಮ್ ಮಾಡ್ಬೋದು. It's all good. ನಿಮ್ಮ ಬಾಡಿನ ಹೈಡ್ರೇಟಾಗಿ ಇಟ್ಟಿರುತ್ತೆ.
ನಾನಂತೂ ದಿನಕ್ಕೆ ಯಾವಾಗಲೂ ಒಂದೊಂದು ಬಾಟಲ್ನ ಇಟ್ಬಿಟ್ಟಿದ್ದೀನಿ, ರೂಮಲ್ಲೊಂದು ಹಾಲಲ್ಲೊಂದು ಅಂತ. ಯಾಕೆ ಅಂದರೆ ರೂಮಲ್ಲಿ ಹೋದರೆ ಮತ್ತೆ ಬಂದು ಕುಡಿಯೋಕ್ಕೂ ಆಗಲ್ಲ ಅಂತ ಸುಮ್ಮನೆ ಇದ್ಬಿಡ್ತೀನಿ. ಮತ್ತು ವಾಟರಿ ಫ್ರೂಟ್ಸ್ ವೆಜಿಟೇಬಲ್ಸ್ನ ತಿನ್ಬೋದು. ಆಮೇಲೆ ಲೈಟಾಗಿ ಹೆಲ್ತಿ ಡಯಟ್ನ ನಾವು ಈ ಸಮ್ಮರಲ್ಲಿ ಮಾಡ್ಬೋದು. ಇದು ನನ್ನ ಒಂದು ಸಮ್ಮರ್ ಹ್ಯಾಕ್ಸ್, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ನಾನು ಸ್ವಲ್ಪ ಹಾಗೆ ಹೇಳಿದೆ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೂ ಕೂಡ ಈ ಫೇಸ್ ಪ್ಯಾಕ್ ಯೂಸ್ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇನ್ನೊಂದು ಫೇಸ್ ಪ್ಯಾಕ್ ಬೇಕಾಗಿದ್ದರೆ ಓಕೆ, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye. Thank you for watching.